ಚಾಮುಂಡಿ ಬೆಟ್ಟದಲ್ಲಿ ಕಿಡಿಗೇಡಿಗಳ ಬೆಂಕಿಯನ್ನು ಹಚ್ಚಿ ನೂರಾರು ಎಕರೆ ಅರಣ್ಯವನ್ನು ನಾಶ ಮಾಡಿದ್ದಾರೆ. ಇದನ್ನ ನಾವು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಹಾಗೂ ಈ ಕೂಡಲೇ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತ ಏನು ಬೆಂಕಿ ಹಚ್ಚಿದವರ ಮೇಲೆ, ಕಿಡಿಗೇಡಿಗಳ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಂಡು ಅವರನ್ನು ಬಂಧಿಸಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು ಅಂತ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಏನು ಚಾಮುಂಡಿ ಬೆಟ್ಟ ಇದೆ, ನಮ್ಮ ನಾಡದೇವತೆ ತಾಯಿ ಚಾಮುಂಡೇಶ್ವರಿ ಬೆಟ್ಟ, ರಾಜ ಮಹಾರಾಜರು, ನಮ್ಮ ಮೈಸೂರಿನ ರಾಜ ಮಹಾರಾಜರ ಅಧಿದೇವನಾದ ಸಂಸ್ಥಾನ ದೇವತೆ ತಾಯಿ ಚಾಮುಂಡೇಶ್ವರಿ. ದೇಶ ವಿದೇಶಗಳಿಂದ ಭಕ್ತಾದಿಗಳು ಬರ್ತಾರೆ ಇಲ್ಲಿ ಚಾಮುಂಡಮ್ಮನ ಬೆಟ್ಟಕ್ಕೆ. ಈಗ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಏನ್ ಮಾಡಬೇಕು ಅಂತಂದ್ರೆ, ಚಾಮುಂಡಿ ಬೆಟ್ಟಕ್ಕೆ ಬರೋರಿಗೆ ತೀವ್ರವಾಗಿ ನಿಗಾವನ್ನ ವಹಿಸಿ ಅವನ್ನ ಚೆಕ್ ಮಾಡಬೇಕು, ಪರಿಶೀಲನೆ ಮಾಡಬೇಕು. ಚಾಮುಂಡಿ ಬೆಟ್ಟಕ್ಕೆ ಹೋಗೋರು ಯಾವ ರೀತಿ ಬರ್ತಾರೆ, ಏನಿತ್ತು ಅಂತ. ಹಾಗೂ ಚಾಮುಂಡಿ ಬೆಟ್ಟದಲ್ಲಿ ಬೀಡಿ, ಸಿಗರೇಟ್ ಇವನ್ನ ನಿಷೇಧ ಮಾಡಬೇಕು. ಹಾಗೂ ಮುಂದೆ ಈ ರೀತಿ ಅವಘಡಗಳು ಮುಂದೆ ಶಾಶ್ವತವಾಗಿ ಆಗಬಾರದು, ಆ ರೀತಿ ಕಟ್ಟುನಿಟ್ಟಾದ ಒಂದು ಪರಿಹಾರವನ್ನು ಕಂಡುಹಿಡಿಬೇಕು. ಹಾಗೂ ಬೆಟ್ಟಕ್ಕೆ ಸುತ್ತಮುತ್ತ ಸೆಕ್ಯೂರಿಟಿಗಳನ್ನು ಹಾಕಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋರ ಮೇಲೆ ತೀವ್ರ ನಿಗಾ ಇಡಬೇಕು. ಪುಂಡು ಪೋಖರಿಗಳನ್ನ ಚಾಮುಂಡಿ ಬೆಟ್ಟದ ಮೇಲೆ ಬಿಡದೇದಂಗೆ ಮಾಡಬೇಕು. ಈ.